COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಭೀಮ ಸಿನಿಮಾ ಗಾಂಧಿನಗರದಲ್ಲಿ ಭರ್ಜರಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಒಟ್ಟು 3 ಚಿತ್ರಮಂದಿರಗಳಲ್ಲಿ 7 ವಾರವನ್ನು ಈ ಸಿನಿಮಾ ಪೂರೈಸ್ತಾ ಇದೆ. ನಾಳೆಗೆ ಈ ಸಿನಿಮಾ 7ನೇ ವಾರಕ್ಕೆ ಕಾಲಿಡುತ್ತೆ. ಹೀಗಾಗಿ ಯಾವೆಲ್ಲ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಂಡಿದೆ ಅಂತ ನೀವು ಕೇಳೋದಾದರೆ, ಮೊದಲನೇದಾಗಿ ಈ ಸಿನಿಮಾ ತೆರೆ ಕಂಡಾಗ ಈ ಸಿನಿಮಾಗೆ ಮುಖ್ಯ ಚಿತ್ರಮಂದಿರವಾಗಿದ್ದಿದ್ದು ಗಾಂಧಿನಗರದ ಸಂತೋಷ್ ಮುಖ್ಯ ಚಿತ್ರಮಂದಿರ. ಇದೇ ಚಿತ್ರಮಂದಿರದಲ್ಲಿ ಭರ್ಜರಿಯಾದಂಥ ಪ್ರದರ್ಶನವನ್ನು ಕಂಡಿತ್ತು ಭೀಮ ಸಿನಿಮಾ. ಈ ಚಿತ್ರಮಂದಿರದಲ್ಲಿ ಬರೋಬ್ಬರಿ 3 ವಾರಗಳ ಪ್ರದರ್ಶನವನ್ನು ಕಂಡಿತ್ತು. ಅಂದರೆ ಆಗಸ್ಟ್ 9ರಿಂದ ಈ ಸಿನಿಮಾ ಆಗಸ್ಟ್ 30ರವರೆಗೆ, 29ರವರೆಗೆ ಇದೇ ಚಿತ್ರಮಂದಿರದಲ್ಲಿ, ಸಂತೋಷ್ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಪ್ರದರ್ಶನ ಕಂಡಿತ್ತು. ಅದಾದ ಬಳಿಕ ಸಂತೋಷ್ ಚಿತ್ರಮಂದಿರದಲ್ಲಿ ಪೇಪೆ ಅನ್ನುವ ಒಂದು ಸಿನಿಮಾ ಬರುತ್ತೆ. ಹೀಗಾಗಿ ಪೇಪೆ ಸಿನಿಮಾಗೋಸ್ಕರ ಸಂತೋಷ್ನಿಂದ ಈ ಸಿನಿಮಾವನ್ನು ಎತ್ತಂಗಡಿ ಮಾಡಲಾಯಿತು. ಅದಾದ ಬಳಿಕ ಈ ಸಿನಿಮಾ ಗಾಂಧಿನಗರದ ತ್ರಿವೇಣಿಯಲ್ಲಿ ನಾಲ್ಕನೇ ವಾರದ ಪ್ರದರ್ಶನ ಕಂಡಿದೆ. 4, 5ನೇ ವಾರ ಪ್ರದರ್ಶನ ಕಂಡಿದ್ದು ತ್ರಿವೇಣಿಯಲ್ಲೇ. ತ್ರಿವೇಣಿ ಚಿತ್ರಮಂದಿರದಲ್ಲಿ 25 ವಾರಗಳ 25 ದಿನದ ಸಂಭ್ರಮಾಚರಣೆಯನ್ನು ಈ ಸಿನಿಮಾ ಆಚರಿಸಿಕೊಳ್ತು. ಹಾಗಂದ ಮಾತ್ರಕ್ಕೆ ಲೇನು ಕೇಕ್ ಕಟ್ ಮಾಡಿ ಅದು ಇದು ಆ ಥರ ಏನಿರಲಿಲ್ಲ. ಕೇವಲ 25 ದಿನದ ಪೋಸ್ಟರನ್ನು ಹಚ್ಚಿ ಒಂದು ಸಂಭ್ರಮ ಅಷ್ಟೇ. ಇದಾಗಿ 2 ವಾರದ ಬಳಿಕ ಅಂದರೆ ಆರನೇ ವಾರಕ್ಕೆ ಈ ಸಿನಿಮಾ ಇದೇ ಗಾಂಧಿನಗರದ ಅಭಿನಯ ಚಿತ್ರಮಂದಿರಕ್ಕೆ ಎತ್ತಂಗಡಿಯಾಯಿತು. ನಾಳೆಗೆ ಈ ಸಿನಿಮಾ 7ನೇ ವಾರಕ್ಕೆ ಕಾಲಿಡುತ್ತೆ. ಹೀಗಾಗಿ 7ನೇ ವಾರಕ್ಕೆ ಈ ಸಿನಿಮಾ ಗಾಂಧಿನಗರದ ಯಾವ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣುತ್ತೆ ಅಂತ ಕೇಳಿದರೆ ಸದ್ಯಕ್ಕೆ ಉತ್ತರವಿಲ್ಲ. ಅಭಿನಯ ಚಿತ್ರಮಂದಿರದಲ್ಲಿ ಮುಂದುವರಿಯುತ್ತಾ ಗೊತ್ತಿಲ್ಲ, ಯಾಕಂತೇಳಿದರೆ ಇದು ಹಿಂದಿ ಸೆಂಟರ್. ಇನ್ನು ಅಭಿನಯದಲ್ಲಿ ಬೆಳಗಿನ ಆಟದಲ್ಲಷ್ಟೇ ಪ್ರದರ್ಶನ ಕಾಣುತ್ತಾ, ಅದಕ್ಕೂ ಕೂಡ ಉತ್ತರವಿಲ್ಲ. ಇದರ ಜೊತೆಗೆ ಇನ್ನೊಂದು ಆಪ್ಷನ್ ಏನಂತ ಹೇಳಿದರೆ, ನರ್ತಕಿಯ ತಳಭಾಗದಲ್ಲಿರುವಂತಹ ಸಪ್ನಮಿನಿ ಚಿತ್ರಮಂದಿರ ಇಲ್ಲಿಗೆ ಎತ್ತಂಗಡಿಯಾಗಿ ಇಲ್ಲಿ ಪ್ರದರ್ಶನವನ್ನು ಕಾಣುತ್ತಾ, ಅದಕ್ಕೂ ಕೂಡ ಉತ್ತರವಿಲ್ಲ. ಒಟ್ಟಿನಲ್ಲಿ ಭೀಮಾ ಸಿನಿಮಾ ಒಂದಿಷ್ಟು ಕಾರಣಗಳಿಂದಾಗಿ ಗಾಂಧಿನಗರದ 3 ಚಿತ್ರಮಂದಿರದಲ್ಲಿ ಪ್ರದರ್ಶನವನ್ನು ಕಂಡಿದೆ. ನಾಳೆ 7ನೇ ವಾರಕ್ಕೆ ಕಾಲಿಡುತ್ತೆ. 7ನೇ ವಾರದ ಪ್ರದರ್ಶನವನ್ನು ಗಾಂಧಿನಗರದ ಯಾವ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣುತ್ತೆ ಅಂತ ಕೇಳಿದರೆ ಸದ್ಯಕ್ಕೆ ಉತ್ತರವಿಲ್ಲ. ಯಾಕಂತೇಳಿದರೆ ಈಗಾಗಲೇ ಈ ಸಿನಿಮಾ OTTಗೆ ಕೂಡ ಲಗ್ಗೆ ಇಟ್ಟಿದೆ. ಹೀಗಾಗಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡೋದು ತುಂಬಾ ಕಡಿಮೆ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.